ನಮಸ್ಕಾರ ಸ್ನೇಹಿತರೆ, Mumbai Indians ಮತ್ತೆ srh ನಡುವಿನ ರೋಚಕ ಪಂದ್ಯದಲ್ಲಿ Mumbai Indians ತಂಡ ಭರ್ಜರಿಯಾಗಿ ಗೆದ್ದ ನಂತರ ಬದಲಾಯಿತು Ipl ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪೂರ್ತಿ points table. ಮುಂಬೈ ಗೆದ್ದ ನಂತರ RCB ತಂಡಕ್ಕೆ ಆಯಿತು points table ನಲ್ಲಿ ದೊಡ್ಡ ಲಾಭ. ಹಾಗಾದರೆ points table ನಲ್ಲಿ ಯಾವ್ಯಾವ ಬದಲಾವಣೆಯಾಗಿದೆ, ಯಾವ ತಂಡ ಯಾವ ಸ್ಥಾನದಲ್ಲಿದೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದಯವಿಟ್ಟು ವಿಡಿಯೋ ಕೊನೆಯ ತನಕ ನೋಡಿ ಮತ್ತೆ ಇತರರಿಗೂ ಕೂಡ ಶೇರ್ ಮಾಡಿ. ಅದಕ್ಕೂ ಮುನ್ನ ಸ್ನೇಹಿತರೆ, ನೀವು ಕೂಡ RCB ತಂಡದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತೆ ನಿಮ್ಮ ಪ್ರಕಾರ ಯಾವ ನಾಲ್ಕು ತಂಡಗಳು ಈ ಬಾರಿ ಕ್ವಾಲಿಫೈಯರ್ ಹಂತಕ್ಕೆ ಪ್ರವೇಶ ಪಡೆಯಬಹುದು ಎಂದು ನಮಗೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, Mumbai Indians ಮತ್ತೆ srh ನಡುವಿನ ಮಹತ್ವದ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದಂತ srh ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ನೂರ ಎಪ್ಪತ್ಮೂರು ರನ್ಗಳನ್ನು ಕಲೆ ಹಾಕಿತ್ತು. ನಂತರ ನೂರ ಎಪ್ಪತ್ನಾಲ್ಕು ರನ್ಗಳ ಗುರಿ ಬೆನ್ನಟ್ಟಿದ್ದ Mumbai Indians ತಂಡ ಸೂರ್ಯಕುಮಾರ್ ಯಾದವ್ ಅವರ ಭರ್ಜರಿ ಶತಕದ ನೆರವಿನಿಂದ ಹನ್ನೆಂಟನೇ ಓವರ್ನಲ್ಲಿಯೇ ಗೆಲುವಿನ ನಗೆ ಬೀರಿತು. ಮತ್ತೆ Mumbai Indians ತಂಡ ಈ ಪಂದ್ಯವನ್ನು ಗೆದ್ದ ನಂತರ Ipl ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊಸ points table ಕಡೆಗೆ ನೋಡುವುದಾದರೆ, ಸದ್ಯ ಕೆಕೆಆರ್ ತಂಡ ಹನ್ನೊಂದು ಪಂದ್ಯವನ್ನು ಆಡಿ ಎಂಟರಲ್ಲಿ ಗೆದ್ದು ಮತ್ತೆ ಮೂರರಲ್ಲಿ ಸೋತು ಹದಿನಾರು ಅಂಕದೊಂದಿಗೆ ಈಗಾಗಲೇ ಕ್ವಾಲಿಫೈಯರ್ ಹಂತಕ್ಕೆ ಪ್ರವೇಶ ಪಡೆದಿದ್ದರೆ, ರಾಜಸ್ಥಾನ್ ರಾಯಲ್ಸ್ ತಂಡವೂ ಕೂಡ ಹತ್ತು ಪಂದ್ಯವನ್ನು ಆಡಿ ಎಂಟರಲ್ಲಿ ಗೆದ್ದು ಮತ್ತೆ ಎರಡರಲ್ಲಿ ಸೋತು ಹದಿನಾರು ಅಂಕದೊಂದಿಗೆ ಕ್ವಾಲಿಫೈಯರ್ ಹಂತಕ್ಕೆ ಪ್ರವೇಶ ಪಡೆದಿದೆ. ಮತ್ತೆ ಸಿಎಸ್ಕೆ ತಂಡ ಹನ್ನೊಂದು ಪಂದ್ಯವನ್ನು ಆಡಿ ಆರರಲ್ಲಿ ಗೆದ್ದು ಮತ್ತೆ ಐದರಲ್ಲಿ ಸೋತು ಹನ್ನೆರಡು ಅಂಕದೊಂದಿಗೆ ಮೂರನೇ ಸ್ಥಾನದಲ್ಲಿದ್ದರೆ, srh ತಂಡ ಹನ್ನೊಂದು ಪಂದ್ಯವನ್ನು ಆಡಿ ಆರರಲ್ಲಿ ಗೆದ್ದು ಮತ್ತೆ ಐದರಲ್ಲಿ ಸೋತು ಹನ್ನೆರಡು ಅಂಕದೊಂದಿಗೆ ನಾಲ್ಕನೇ ಸ್ಥಾನದಲ್ಲಿದೆ. ಮತ್ತೆ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಹನ್ನೊಂದು ಪಂದ್ಯವನ್ನು ಆಡಿ ಆರರಲ್ಲಿ ಗೆದ್ದು ಮತ್ತೆ ಐದರಲ್ಲಿ ಸೋತು ಹನ್ನೆರಡು ಅಂಕದೊಂದಿಗೆ ಐದನೇ ಸ್ಥಾನದಲ್ಲಿದ್ದರೆ, ಡೆಲ್ಲಿ ತಂಡ ಹನ್ನೊಂದು ಪಂದ್ಯವನ್ನು ಆಡಿ ಐದರಲ್ಲಿ ಗೆದ್ದು ಮತ್ತೆ ಆರರಲ್ಲಿ ಸೋತು ಹತ್ತು ಅಂಕದೊಂದಿಗೆ ಆರನೇ ಸ್ಥಾನದಲ್ಲಿದೆ. ಮತ್ತೆ RCB ತಂಡ ಹನ್ನೊಂದು ಪಂದ್ಯವನ್ನು ಆಡಿ ನಾಲ್ಕರಲ್ಲಿ ಗೆದ್ದು ಮತ್ತೆ ಏಳರಲ್ಲಿ ಸೋತು ಎಂಟು ಅಂಕದೊಂದಿಗೆ ಏಳನೇ ಸ್ಥಾನಕ್ಕೆ ತಲುಪಿದೆ. RCB ತಂಡಕ್ಕೆ ಪ್ಲೇ ಆಫ್ ಹಂತಕ್ಕೆ ಪ್ರವೇಶ ಪಡೆಯಬೇಕಾದರೆ ಉಳಿದ ಮೂರು ಪಂದ್ಯಗಳನ್ನು ಯಾವುದೇ ಪರಿಸ್ಥಿತಿಯಲ್ಲಿಯೂ ಕೂಡ ಗೆಲ್ಲಲೇಬೇಕಾಗಿದೆ. ಇದರ ಜೊತೆಗೆ ಕೆಕೆಆರ್, ರಾಜಸ್ಥಾನ್ ರಾಯಲ್ಸ್, Mumbai Indians ಮತ್ತೆ ಗುಜರಾತ್ ಟೈಟನ್ಸ್ ತಂಡಗಳು ಕೂಡ ಉಳಿದ ಎಲ್ಲಾ ಪಂದ್ಯಗಳನ್ನು ಗೆಲ್ಲಬೇಕು. ಹೀಗಾದರೆ ಮಾತ್ರ RCB ತಂಡ ಕ್ವಾಲಿಫೈಯರ್ ಹಂತಕ್ಕೆ ಪ್ರವೇಶ ಪಡೆಯುವ ಸಾಧ್ಯತೆಗಳಿವೆ. ನಂತರ ಪಂಜಾಬ್ ಕಿಂಗ್ಸ್ ತಂಡ ಹನ್ನೊಂದು ಪಂದ್ಯವನ್ನು ಆಡಿ ನಾಲ್ಕರಲ್ಲಿ ಗೆದ್ದು ಮತ್ತೆ ಏಳರಲ್ಲಿ ಸೋತು ಎಂಟು ಅಂಕದೊಂದಿಗೆ ಎಂಟನೇ ಸ್ಥಾನದಲ್ಲಿದ್ದರೆ, Mumbai Indians ತಂಡ ಹನ್ನೆರಡು ಪಂದ್ಯವನ್ನು ಆಡಿ ನಾಲ್ಕರಲ್ಲಿ ಗೆದ್ದು ಮತ್ತೆ ಎಂಟರಲ್ಲಿ ಸೋತು ಎಂಟು ಅಂಕದೊಂದಿಗೆ ಒಂಬತ್ತನೇ ಸ್ಥಾನದಲ್ಲಿದೆ. ಮತ್ತೆ ಗುಜರಾತ್ ಟೈಟನ್ಸ್ ತಂಡ ಹನ್ನೊಂದು ಪಂದ್ಯವನ್ನು ಆಡಿ ನಾಲ್ಕರಲ್ಲಿ ಗೆದ್ದು ಮತ್ತೆ ಏಳರಲ್ಲಿ ಸೋತು ಎಂಟು ಅಂಕದೊಂದಿಗೆ points table ನಲ್ಲಿ ಕೊನೆಯ ಸ್ಥಾನದಲ್ಲಿದೆ. ಸ್ನೇಹಿತರೆ, ಇದಾಗಿತ್ತು ಸದ್ಯದ Ipl ಎರಡ್ ಸಾವಿರದ ಇಪ್ಪತ್ನಾಲ್ಕರ points table. ಇದೇ ರೀತಿ ಪ್ರತಿಯೊಂದು ಕ್ರಿಕೆಟ್ ಸುದ್ದಿಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.